ಸ್ನೇಹ, ಏ ಸ್ನೇಹ.
ಏನಜ್ಜಿ?
ಬಮ್ಮ ಬಮ್ಮ, ಅವ್ರ ಮೂವರ್ದು ಸ್ನಾನಗಳಾಯ್ತಾ?
ಮಾಡ್ತಾವ್ರೆ, ನೀನ್ ಊಟ ಇಕ್ಕಿದ್ಯಾ?
ಹ್ಞೂ, ಇಕ್ಕಿದ್ದೀನಿ ಬಾ, ಹೋಗು ತಿನ್ನೋಗು, ಅವ್ರಿಗೆ ಕೊಡ್ತೀನಿ.
ಎಲ್ಲ ಯಾರು ಇಲ್ಲ ಮನೆಗ?
ಎಲ್ಲ ತೋಟದತ್ರಕ್ಕೆ ಹೋದ್ರಮ್ಮ, ತೋಟದತ್ರಕ್ಕೆ ಹೋದ್ರು. ಸಾವಿತ್ರಮ್ಮನ ಅನ್ನ ಎಲ್ಲ ಮಾಡ್ಕೊಂಡು ಗೊಜ್ಜೆಲ್ಲ ಎತ್ಕೊಂಡು ಹೋದ್ಲು. ಅವ್ರು ಅಲ್ಲೇ ತಿಂತಾರಂತೆ. ತೋಟದ ಕೆಲಸ ಅದಲ್ಲಮ್ಮ. ಹ್ಞೂ. ಲೇ ಸ್ನೇಹ, ಸ್ನೇಹ.
ಏನಮ್ಮ?
ಬಾಯ್ಲೆ.
ಇದು ನಮ್ಮ ಅಮ್ಮನ್ ಕೂಗ್ತಾಳೆ, ನೋಡ್ಕೊಂಡ್ ಬರ್ತೀನಿ.
ಹ್ಞೂ, ಹೋಗಿ ಏನೋ ಕೇಳೋಗು.
ಏನಮ್ಮ?
ಅಯ್ಯೋ, ಒಂಚೂರ ಅದಂಗೆ ಬಟ್ಟೆಗೆ ತಕ್ಕಡೆ. ಹ್ಞೂ.
ಅಯ್ಯಯ್ಯೋ, ನನ್ನ ಕೈಲಾಗಲ್ಲ ಅಮ್ಮ, ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ ಅಂದ್ರೆ ಆಗಲ್ಲ.
ಅದ್ಯಾಕೆ?
ನಮ್ಮಮ್ಮ ಎಲ್ಲ ಗಲೀಜು ಮಾಡ್ಕೊಂಬಿಟ್ಟವಳಮ್ಮ, ನಂಗೆ ನೋಡಕ್ ಆಗ್ತಾ ಇಲ್ಲ, ಊಟ ತಿನ್ನಕ್ ಆಗ್ತಾ ಇಲ್ಲ. ಅಯ್ಯೋ, ನನ್ನ ಕೈಲಿ ಆಗ್ತಾ ಇಲ್ಲ.
ಅಯ್ಯ, ನೀನು ನಮ್ಮ ಕಾಪ್ ಬರ್ತದ ನೋಡಿ, ಇಟ್ಕೊಂಡು ಚೆನ್ನಾಗಿ ಬಾರ್ಸಾಕ್ಬಿಡ್ತೀನಿ ನಿನ್ನ. ನೀನು ದುರಂಕಾರಕ್ಕಷ್ಟು ಬೆಂಕಿಕ್ಕ, ನೀನು ಒಟ್ಟುದ್ದೋಗ. ನಾನು ಹೇಳಿಲ್ಲೇನೆ ಸುಪ್ನಾತಿ, ಪಂಡಿತ್ರು ಹೇಳವ್ರೆ ಸೊಂಟ ಒಂದು ವಾರ 15 ದಿವಸ ಹಂಗೆ ಇರಬೇಕು ಅಂತ ಹೇಳ್ಬಿಟ್ಟು. ನೆನೆ ಅಷ್ಟೆಲ್ಲ ಹೇಳೋನ್ ಚಿಕ್ಕೋನು, ಬೇಡ ಊಟ ತಿನ್ನಿಸ್ಬೇಡ, ಗಂಜಿ ನೀರಾಗ ಇರಲಿ ಅವಳು ಅಂತ. ಇವಾಗ ಏನು ಮಾಡ್ತೀವಿ ಮಾಡೋಗು, ಮನೆಗೆ ಒಬ್ಬರಿಲ್ಲ.
ಅಮ್ಮ, ನೀನೇ ಹಂಗೆ ಹೋಗ್ಬಿಡಮ್ಮ ಗುಂಡ, ಮತ್ತೆ ನೀನೇ ಹಂಗೆ ಹೋಗ್ಬಿಡು. ಹ್ಞೂ, ಹೋಗ್ಬಿಟ್ಟ ಕಿಳಿನ ಮಾರುತ್ತ ಬಂದ್ಬಿಡೋಗ ಅಮ್ಮ.
ಹೋಗಲೇ ಸುಪ್ನಾತಿ, ನನ್ನ ಕೈಲಾಗಲ್ಲ, ನಾನು ವಯಸ್ಸಾಗಿರೋಳ, ನನ್ನ ಕೈಲಾಗಲ್ಲಮ್ಮ. ಹ್ಞೂ, ನಿಮ್ಮ ಅಮ್ಮನೇನು ಎಳೆ ಮಗುವ ಎಲ್ಲ ಕ್ಲೀನ್ ಮಾಡಕ್ಕ ನನ್ನ ಕೈಲೇ ಆಗಲ್ಲ ಅಂದ್ರೆ ಆಗಲ್ಲ.
ಅಯ್ಯೋ, ಏನ್ ಮಾಡೋದು ಇವಾಗ ನಾನು? ಲೇ ಚೈತನ್ಯ, ಚೈತನ್ಯ, ಯಾಕೆ ಬಡಲಿ ಬಿಡಿನ, ಬಡ ಬಿಡಿನ ಬಾ. ಯಾಕೆ ಹುಲಿ ಸಿಂಹ ಬಂತೇನೆ? ಹುಲಿ ಸಿಂಹ ಬಂತ ಇಟ್ಕೊಳಕ್ ನಿನ್ನ? ಅಯ್ಯೋ, ಹುಲಿ ಸಿಂಹ ಬನ್ನಿಲೇ. ತಡಜಮ್ನ ಗಲೀಜ್ ಮಾಡ್ಕೊಂತಾಳೆ, ಹಂಗ್ ಕಿಲೀನ್ ಮಾರೋಗ. ನಾನ್ ಮಾಡಲ್ಲ ಅಂದ್ರೆ ಮಾಡಲ್ಲ. ಹ್ಞೂ, ಇಲ್ಲಿ ಮನೆಗೆ ಯಾರು ಬಿಡುವಾಗಿರಲ್ಲ, ಏನೂ ಇಲ್ಲ. ಗಂಜಿ ಕುಡ್ಕೊಂಡು ಕಾಲ ತಿಂದ್ರೆ ರಾತ್ರಿ ತುಪ್ಪ ಎಲ್ಲ ಒಂದಷ್ಟು ಎತ್ಕೊಳಕ್ ಬರ್ತಿದೀಯಾ? ಹೇಳಿಲ್ಲ ತುಪ್ಪ ಎಲ್ಲ ಹಾಕೋದು ಬೇಡ ಅಂತ? ಹಾ, ಲೇ ಓಯೇ, ನಿಮ್ಮ ಅಮ್ಮನಲ್ಲ, ಓ ಓ ಓ. ಆ, ನಂಗೂ ಅಮ್ಮನೆ ನಿಂಗೂ ಅಮ್ಮನೆ. ಹೇಳಿಲ್ಲ ಗಂಜಿ ಕುಟ್ಕೊಂಡು ಕಾಲಕ್ಕನಂತ. ನಾನ್ ಕೈಲಾಗಲ್ಲ, ನಾನು ಆ ಕೆಲಸ ಎಲ್ಲ ಮಾಡೋಲ್ಲ.
ಲೇ, ಅವಳು ಮಾಡಲ್ಲ, ನೀನು ಬಾರ ಇಲ್ಲಿ.
ನಾನ್ ಬರೋದೇ ಇಲ್ಲ. ಹ್ಞೂ, ನಿನ್ನ ಕಡೆ ತಲೆ ಹಾಕಿ ಮಾಡ್ಕೊಳ್ಳೋದೇ ಇಲ್ಲ ನಾನು. ನಾನ್ ಬರಲ್ಲಮ್ಮ, ನೀನೇನ ಮಾಡ್ಕ, ನಾನು ಮಾತ್ರ ಬರಲ್ಲ.
ಲೇ ತಿನ್ನ ಹೋಗ್ಲಿ ಊಟ.
ನಂಗೆ ಊಟ ಬೇಡ, ಏನೋ ಬೇಡಮ್ಮ. ಅಬ್ಬಾ ಬಾಬಾ, ನನ್ನ ಕೈಲಾಗಲ್ಲಮ್ಮ. ಹ್ಞೂ, ಅಯ್ಯೋ ಭಗವಂತ, ಏನಾಗೋಗುತ್ತೆ ಹೋಗು, ತಲೆ ಎಲ್ಲ ತಿರುಗ್ತಾರೆ ಗಡ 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 ಅಂತ. ಹ್ಞೂ.
ಅಂತಿಂತ ಬಿತ್ರಿ ಅಲ್ಲ ನೀನು, ಬಲು ಬಿತ್ರಿ.
ಅಯ್ಯೋ ಹೋಗಮ್ಮ ಗುಂಡಮ್ಮ, ಹೋಗಂಗೆ ಕ್ಲೀನ್ ಮಾಡೋಗ.
ದೇವರಣ ನನ್ನ ಕೈಲಿ ಆಗಲ್ಲ ಸ್ನೇಹಿ, ನೀನೇನ ಅನ್ಕಳೆ, ನನ್ನ ಕೈಲಿ ಮಾತ್ರ ಆ ಕೆಲಸ ಮಾತ್ರ ಮಾಡೋಕ್ಕಾಗಲ್ಲ ಅಂದರೆ ಆಗಲ್ಲ.
ಥೂ, ಏನು ಮಾಡೋದು?
ಎಂತ ಕೆಲಸ ಆಗೋಯ್ತು? ಹಾ ಮೋ ಸಾವಿತ್ರಮ್ಮ, ಗಂಜಿ ನೀರು ಅಷ್ಟೇ, ನಾನು ಊಟ ಕೊಡಲ್ಲ ಇನ್ಮೇಲೆ.
ಯಾವಳ ಯಾಕ ಬಿಚ್ಚ ನಾನು ಎದ್ದೇಳ್ತೀನಿ, ಬಿಚ್ಚ ನಾನು ಎದ್ದೇಳ್ತೀನಿ.
ಅದ ಬಿಚ್ಚಿರೆ ಎದ್ದೇಳ್ತೀಯಾ?
ಬಿಚ್ಚ ನೀನು. ಲೇ ಬಿಚ್ಚ ಬೇಡ.
ಅಯ್ಯೋ, ಬಿಚ್ಚಬೇಡ ಅಂದ್ರೆ ಇಲ್ಲಿ ಕ್ಲೀನ್ ಮಾಡೋಲ್ಲ, ನೀನ್ ಬ್ಯಾನ್ಸ್ಕೊಂಡು ಹೋಗ.
ಬಿಸಾಕೆತ್ತ ಶುಕ್ರವಾರ ಬರ್ತಾನೆ ಹೇಳಲೇ ಸರೋಜಿ. ಹಾ ಬರ್ಲಿ ಬರ್ಲಿ.
ಹೋಗೆ ತಿನ್ನೋಗೆ. ಅಮ್ಮಮ್ಮ, ತಾ ತಾ ಹೋಯ್ತಮ್ಮ. ಹ್ಞೂ, ಏನಾರ ಮಾಡ್ಕಮ್ಮ, ನಾಲ್ಕು ಮಾತ್ರ ಏನು ಹೇಳ್ಬೇಡಮ್ಮ ನೀನು. ಹೋಗು ಹೋಗು ಹೋಗು. ಅಜ್ಜಿ, ಏನ್ ಮಾಡೈತೆ?
ಚಿತ್ರಾನ್ನ ಮಾಡೋದಪ್ಪ.
ಇನ್ನು ಬೆರ್ಸೆ ಇಲ್ಲ?
ಹ್ಞೂ, ಬೆರ್ಸ್ಕೊಡೋಣ ಅಂತ ಬೆರ್ಸ್ಕೊಡ್ತೀನಿ ನೀನು ನಡಿ. ಬಟ್ಟೆಗ್ಲಾಕ ನಡಿ, ಸ್ಕೂಲ್ ಟೈಮ್ ಆಯಿತು. ಅವನೆಲ್ಲ ಶಂಕರ್ನ ಊಟಕ್ಕೆ ಇಕ್ಕೊಳ್ಳಪ್ಪ ಶಂಕರ.
ಬರ್ತಾವನೆ. ಹ್ಞೂ ಅಜ್ಜಿ.
ಲೇ ಬಾರೇ ಸ್ನೇಹ, ಚೈತನ್ಯ.
ಅಜ್ಜಿ, ಊಟಕ್ಕಿರೋದು ನಾನು ರೆಡಿ ಆಗ್ತಾ ಇದ್ದೀನಿ.
ಹ್ಞೂ ಸರಮ್ಮ, ನಡೀರಪ್ಪ, ಅಲ್ಲಿ ಕೂತ್ಕೊಂಡು ನಡೀರಿ, ಊಟ ಎತ್ಕೊಂಬರ್ತೀನಿ. ನಮ್ಮ ಸಾವಿತ್ರಿ ಮಕ್ಕಳವ್ರೆ ಬಂಗಾರ. ಇವಳು ಚೈತನ್ಯನೂ ಅಷ್ಟೆ, ಎಲ್ಲಿ ಹೋಗಿ ಇವಳೇ ಬಜಾರಿರೋಷ್ಟು ಸ್ನೇಹ. ಹಾಂ, ಬಜಾರಿ ಅಂದರೆ ಅಂತಿಂತ ಬಜಾರಿ ಅಲ್ಲ ಇವಳು. ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಮನೆ ಯಾಕೋ ತುಂಬ ಇಷ್ಟ ಆಯಿತು, ಅದಕ್ಕೆ ಈ ಮನೆನ ರುದ್ರನವರು ಮನೆ ಥರ ತೊಗೊತಾ ಇದ್ದೀನಿ ನಾನು. ಆ ಮನೆ ಯಾಕೋ ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಈ ಮನೆ ಚೆನ್ನಾಗಿತ್ತು. ರುದ್ರನವ್ರ ಮನೆ ಅಂದರೆ ಗೌರಮ್ಮ ಅವ್ರ ಮನೆ ಥರ ತೊಗೊತಾ ಇದ್ದೀನಿ. ಇನ್ಮೇಲೆ ಗೌರಮ್ಮ ಅವರ ಫ್ಯಾಮಿಲಿ ಸ್ಟೋರಿ ಮಾಡೋವಾಗೆಲ್ಲ ಆ ಮನೆ ಬಳಸಲ್ಲ, ಇದೇ ಮನೆ ಬಳಸ್ತೀನಿ.
ಅಪ್ಪ, ಅಪ್ಪ.
ಇವತ್ತಿನ್ನು ಏನೇನು ತರಲೆ ಮಾಡ್ಬೇಕನ್ಕೊಂಡಿದ್ಯಪ್ಪ? ಆ ಜಯಮ್ಮನ ಮೊಮ್ಮಗನು ನೀನು, ಅಬ್ಬಬ್ಬಬ್ಬಬ್ಬ, ಏನಪ್ಪ ಇಷ್ಟು ತರಲೆ ಕೆಲಸಗಳು ಮಾಡ್ತಾ ಇದ್ದೀರಾ ನೀವು?
ಅಪ್ಪ, ನಾನು ಏನು ಮಾಡಿಲ್ಲಪ್ಪ. ದಯಾಮನ ಉರ್ಕಕ್ಕ ಹೋಯ್ ನಾನು. ಅಚ್ಚೆ ಅಚ್ಚೆ ಬಿತ್ತಿಡೆ ಇನ್ನೊಂದು ತಟ್ಟ ಮಾಡಿದ್ ನಾನು.
ಏನು?
ಅದೇ ನಮ್ಮ ನಾಗೇಶ್ ಮಾಮನ.
ಹಾಂ, ರಾಕೇಶ್ನು.
ನಾಗೇಶ್ ಮಾಮನು ಚೈತನ್ಯಕ್ಕನ ಹತ್ತತ್ತಿರ್ಕ ಹೋದ ಮಾತಾಡೋದು. ಚೈತನ್ಯಕ್ಕನ ಮತ ಎಲ್ಲ ಅಲಂಗಿ ಇಕ್ಕಂತಲೆ ನನ್ನ ಮಾತಾಬರ ನಂಗೆ ಕಿತ್ತ ಇಲ್ಲ, ನೀನ್ ನನ್ನ ಜೊತೆಗೆ ಮಾತಾಡೋದು ಅಂತ ಹೇಳ್ತಾನೆ ಚೈತನ್ಯಕ್ಕನ. ಆಡು ನಾಗೇಶ್ ಮಾಮನು, ನಾನು ನಿಮ್ ನೆಂಟ್ರು, ನೀನ್ ನನ್ನ ಜೊತೆಗೆ ಮಾತಾಡು ಮಾತಾಡು ಅಂತ ಹೇಳ್ತಾನಪ್ಪ. ಚೈತನ್ಯಕ್ಕನ ಬೇಜಾರು ಮಗಂತಲ್ಲ ಪಾಪ.
ಯಾವಾಗ?
ನಾಳೆ ಅಲ್ಲ, ನಾಳೆ. ಹ್ಞೂ.
ಹೇಳಕ್ಕಾಗಿಲ್ಲ, ನಮ್ಮ ಅಪ್ಪನ ಕೇಳ್ತೀನಿ, ನೀನು ಹಂಗೆಲ್ಲ ಮಾಡಬಾರ್ದು ಅಂತ.
ಹೇಳಿ ನಾನು ಕಲ್ಲಾಗ ಹಾಕಿನ್ನೆ ನತ್ತ ಬಂದಿತ್ತು. ನಾನು ಮುಲ್ಲಿ ಅಲ್ಲಿಂದ ಎತ್ತಪ್ಪ ಆಗುತ್ತೆ ನಾವು. ಹ್ಞೂ.
ಇವನು ಈ ಕೆಲಸ ಬೇರೆ ಮಾಡ್ತಾವನ ರಾಕೇಶ್ನು? ಅಮ್ಮ ರೂಪಾ, ರೂಪಾ.
ಆ ಏನ್ ರುದ್ರ?
ಬಾಯ್ಲಿ.
ಏನು, ಯಾಕೆ ಇಷ್ಟು ಜೋರಾಗಿ ಕೂಗ್ತಾ ಇದೀಯಾ?
ರಾಕೇಶ್ ನೀನು ಚೈತನ್ಯನ ಬಲವಂತವಾಗಿ ಮಾತಾಡಿಸ್ತಾ ಇರ್ತಾನಂತೆ, ಯಾಕೆ ಮಾತಾಡಿಸ್ಬೇಕು? ನಮ್ಮ ಅಪ್ಪನ ಕಿವಿಗೆ ಮುಂಚೆ ಬೀಳೋಕೆ ಮುಂಚೆ ಅದೆಲ್ಲ ಎಲ್ಲಿಂದ ಅಲ್ಲೇ ಬಂದಾಗಬೇಕು ರೂಪಾ.
ನಂಗೂ ಗೊತ್ತಾಯ್ತು ರುದ್ರ, ಚೈತನ್ಯ ಹೇಳಿದ್ಲು, ಆಂಟಿ ಮಾತಾಡ್ಸ್ಬೇಡ ಅಂದ್ರು ಮಾತಾಡಿಸ್ತಾನೆ, ನನಗೆ ಬೇಜಾರಾಗುತ್ತೆ ಅಂತ ಹೇಳಿದ್ಲು.
ಅವಳ ಬಾಯ್ ಬಿಟ್ಟು ಹೇಳೋವಾಗ ಮನೆ ಹತ್ರ ಹೋಗಿ ಹೇಳ್ತೀರಿ. ಏನು ಮಾಡ್ತಾ ಇದೀಯ ನೀನು? ಏನು ಮಾಡ್ತಾ ಇದೀಯಾ?
ಅದು ಹಂಗಲ್ಲ ರುದ್ರ, ಅವನಿನ್ನೂ ಚಿಕ್ಕ ಅಂತಾನೆ, ಇವಾಗ ಓದ್ತಾ ಇದ್ದಿದ್ರೆ 9th standard ಇತ್ತಾಯ್ತಾ, ಏನೋ ತಮಾಷೆಗೆ ಮಾತಾಡಿಸ್ತಾನೇನೋ ಅಂತ.
ರೂಪಾ, ವಯಸ್ಸಿಗೆ ಬಂದಿರೋ ಹುಡುಗಿ, ಆಯಿತಾ? ಏನಾದರೂ ನಾಳೆ ಬೆಳಗ್ಗೆ ಹೆಚ್ಚು ಕಡಿಮೆ ಆದರೆ ಏನು ತೊಂದರೆ ಆಗೋದು ನಮ್ಮ ಫ್ಯಾಮಿಲಿಗೆ. ನೀನು ಮನೆ ಹತ್ರ ಹೋಗಿ ಹೇಳ್ಬಿಟ್ಟು ಬರಬೇಕು. ಅಲ್ಲ, ಎಲ್ಲ ವಿಷಯ ಗೊತ್ತಾಗಿ ನೀನು ಸುಮ್ಮನೆ ಇದೆಯಾ ಅಂತಂದ್ರೆ ಏನು ಹೇಳೋದು? ಹಾಂ, ಎಲ್ಲಿಂದ ಅಲ್ಲೇ ಬಂದಾಗಬೇಕು ನಮ್ಮ ಅಪ್ಪನ ಕಿವಿಗೆ ಮುಂಚೆ ಬೀಳೋಕೆ ಮುಂಚೆ. ಏ ಏನದು? ಯಾಕೋ ಅಷ್ಟೊಂದು ಮಾತಾಡ್ತಾ ಇದೀಯ? ಅವಳ ಹತ್ರ ಏನ ಮಾಡಿದ್ಲ ಅವಳು? ಏ ಇದ್ಯಾಕ ಮನೆ ಎದ್ದೋಗಂಗೆ ಕೂತ್ಗ್ಲಾಗ್ತೈತಿ, ಏನಾಯ್ತಾ? ಅಲ್ಲ ನೋಡಮ್ಮ, ಅವನು ರಾಕೇಶ್ನು ಚೈತನ್ಯನ ಸುಮ್ಮನೆ ಸುಮ್ಮನೆ ಮಾತಾಡ್ಸ್ತಾ ಇರ್ತಾನಂತೆ. ಚೈತನ್ಯ ಹೋಗಿ ರೂಪ ಹತ್ರ ಹೇಳದಂತೆ ಹಿಂಗೆಲ್ಲ ಮಾಡ್ತಾನೆ ಆಂಟಿ ಅಂತ. ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಅವಳೆಲ್ಲ ರೂಪ ಹೋಗಿ ಮನೆ ಹತ್ರ ಹೋಗಿ ಅವ್ರಿಗೆಲ್ಲ ಹೇಳ್ಬೇಕಾಗ್ತಾನೆ, ಹಿಂಗೆಲ್ಲ ಮಾಡ್ತಾವನೆ, ನೀವೇನೋ ಸ್ವಲ್ಪ ಮಾತಾಡ್ರಿ ಅಂತ. ಹೌದೇನೋ? ಏನೋ ರೂಪ ನನ್ನ ಹತ್ರ ಅನ್ನಿಲ್ಲಪ್ಪ. ನೋಡಮ್ಮ, ಅಪ್ಪನ ಕಿವಿ ಬೀಳೋ ಮುಂಚೆ ಎಲ್ಲಿಂದಲ್ಲೇ ಬಂದಾಗಬೇಕು. ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡು. ಅಪ್ಪನ ಕಿವಿಗೆ ಏನೋ ಬಿದ್ದಿರೋದು ನನಗೆ ಗೊತ್ತಾದರೆ ನಾನು ನೋಡ್ಕೊ, ನಂಗೆ ಕೋಪ ಬರ್ಸ್ಬೇಡ ನೀನು. ಸರಿ ಹೋಗುವ ಹೋಗು. ರೂಪ ವಾರ್ನಿಂಗ್ ಕೊಟ್ಟು ಬಾ, ವಾರ್ನಿಂಗ್ ಕೊಟ್ಟು ಬರ್ಬೇಕು ನೀನು. ಸ್ಕೂಲ್ಗೆ ಲೇಟ್ ಆದರೂ ಪರವಾಗಿಲ್ಲ, ಇವಾಗ ಹೋಗಿ ಮನೆಯೊಳಗೆ ಹೇಳ್ಬಿಟ್ಟು ಬರಬೇಕು. ಮತ್ತೆ ಅದು ರಿಪೀಟ್ ಆದರೆ ನಾನು ಚೆನ್ನಾಗಿರಲ್ಲ ನೋಡ್ಕೊ ರೂಪಾ. ಇಲ್ಲ ಹೋಗ್ ರುದ್ರ, ಮಾತಾಡ್ತೀನಿ ಹೋಗಿ. ನಾನು ಅನ್ಕೊಂಡೆ ಹಿಂಗೆ ಕೆಲಸ ಇತ್ತು, ಹೋಗೋಕ್ಕಾಗಲಿಲ್ಲ. ನಾನು ಮಾತಾಡ್ತೀನಿ ಹೋಗು. ಏಯ್ ಸುಮ್ಮನೆ ಕೂಗಾಡ್ಬೇಡ ನೀನು, ಆಯ್ತಾ? ರೂಪನ್ ಕರ್ಕೊಂಡು ನಾನು ಇವಾಗೆ ಹೋಗಿ ಬರ್ತೀನಿ. ಬಾ, ಹೋಗಿ ಬರ್ತೀನಿ ಅಂತ ಹೇಳ್ತೀಯ, ತಿರ್ಗಾ ಎಲ್ಲ ಮರ್ತೋತೀಯ ನೀನು. ನಾನು ಇವಾಗಲೇ ಹೋಗಿ ಬರ್ತೀನಿ, ಸುಮ್ಮನೆ ನಾನು ಮಾತಾಡ್ತೀನಿ ಹೋಗಿ. ನೀನು ನಿನ್ನ ಕೆಲ್ಸಕ್ಕೆ ಹೋಗು ಹೋಗುವ. ನಾನೇನಾದರೂ ಅವ್ರ ಮನೆ ಹತ್ರಕ್ಕೆ ಹೋದ್ರೆ ನಾವು ಬೀಳ್ತಾವೆ ಏಟುಗಳು. ಸುಮ್ಮನೆ ಹೋಗಪ್ಪ, ಹೆಣ್ಣು ಮಗು ವಿಷಯ ಬೀದಿಯಾಗ ನಿಂತ್ಕೊಂಡು ಮಾತಾಡೋದಲ್ಲ. ಏನಕ್ಕೆ ಸುಮ್ಮನೆ ಹಿಂಗೆ ಮಾತಾಡ್ತಾ ಇದೀಯ ನೀನು? ಹಾಂ ಅಲ್ಲಮ್ಮ, ಅವಳು ಬಂದು ಹೇಳಿದ್ಲಲ್ಲ ನೀನು, ನನ್ನ ಹತ್ರನೇ ಹೇಳ್ಬೇಕು, ಇಲ್ಲ ಅಲ್ಲಿ ಹೋಗೋಣ ಹೇಳ್ಬೇಕು ತಾನೇ? ಮರ್ತುಬಿಟ್ಟೆ ಅತ್ತೆ, ಹಿಂಗೆ ಕೆಲ್ಸಗಳಲ್ಲೇ. ಅಯ್ಯೋ ಒಳ್ಳೆ ಹುಡುಗಿ ನೀನು. ಬಾ ಹೋಗಂಗೆ ಮಾತಾಡ್ಕೊಂಬರೋಣ ಬಾಮ್ಮ. ನಿಮ್ಮ ಮಾವನ್ ತಿಳಿದ್ರೆ ನಾ ಬೇಜಾರು ಮಾಡ್ಕೊತಾನೆ, ಏನಪ್ಪ ಇದೆಲ್ಲ ಅಂತ. ಒಂದು ಮಾತಂಗೆ ಬುದ್ಧಿ ಮಾತು ಹೇಳ್ಬಿಟ್ಟು ಬರೋಣ ಬಾ. ಅಲ್ಲ, ಅವ್ನು ಈ ಸ್ಕೂಲ್ಗೆಲ್ಲ ಹೋಗ್ದಿರ ಯಾಕೆ ಹಿಂಗೆ ಪರೋಡೆ ಬೀಳ್ತಾವನ ಅವನು? ಅದೇನು ಕತೆನೋ ಅದೇನೋ, ನಾನು ಕೂಗ್ತಾ ಇದ್ರೆ ಹಿಂದಕ್ಕೆ ತಿರ್ಗಾದ್ರೂ ನೋಡಲ್ಲ, ಓದ್ತಾ ಇರ್ತಾನೆ. ಅಯ್ಯೋ ಒಳ್ಳೆ ಪರೋಡಿ ಎದ್ದೋಗೋ ನಮ್ಮ ಹುಡುಗನ. ಬಾ ಫಸ್ಟ್ ಓಡ್ ಬರೋಣ ಬಾ, ಇನ್ನು ಅವ್ನ ಮನೆಗೆ ಬಂದ್ರೆ ತಿಳಿ ತಿಳಿ ಅಂತಾನೆ ತಿರ್ಗಾ ಅದಕ್ಕೂ. ಲೇ ಬಾರ ಚೋಟ್ ಮೆಣಸಿನ್ಕಾಯಿ.
ಬರ್ತೀನಿ ಬರ್ತೀನಿ ನಾನ.
ಬಾರ.
ಬಡೆ ಬಡೆ.
ನಡೀರತ್ತೆ, ಅವನು ಇರ್ತಾನೋ ಇರಲ್ಲ, ಮನೆಗೆ ಹೇಳ್ಬಿಟ್ಟು ಬರೋಣ.
ನಾನು ಹೋಗಿ ಹೇಳ್ಬಿಟ್ಟು ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.